ದನ ಏನೋ ಹಿಡ್ಕೊಂಬಂದು ಕಟ್ದೆ, ನಮ್ಮ ಗುಂಡ ತೊಟ್ಟಿಗೆ ನೀರೇ ತುಂಬಿಲ್ವಲ್ಲ. ಗುಂಡಾ, ಗುಂಡಾ!
ರೀ, ಯಾಕೆ ಗುಂಡನ್ ಕರೀತಾ ಇದ್ದೀರಾ?
ಏ ಶಾಂತ, ತೊಟ್ಟಿಲ್ ಒಂಚೂರು ನೀರಿಲ್ವಲ್ಲಮ್ಮಿ, ಹಸಿ ಕುಡ್ಸೋಣ ಅಂದ್ರೆ ಹಾಲು ಕರಿಬೇಕಿನ್ನು. ಎಲ್ಲೋದ ಗುಂಡ? ನೀರೇ ತುಂಬಿಲ್ವಲ್ಲ.
ಓ, ಈ ಗುಂಡ ನೀರು ತುಂಬಿರ ಆಡಕ್ ಹೋಗ್ಬಿಟ್ಟವನೆ ಅನಿಸ್ತದೆ. ಇರಿ ಇರಿ, ಕರೀತೀನಿ.
ಒಂಚೂರ ಬಿರ್ನೆ ಕರಿ, ಇನ್ನೂ ಹಾಲು ಕರಿಬೇಕು, ಒತ್ತಾಯ್ತು, ಡೈರಿಗೆ ಹಾಕ್ಬೇಕು.
ಸರಿ ರೀ, ಬಂದೆ ಇರಿ. ಲೇ ಶಶಿ, ಯಾಕೋ ನಾವಿಬ್ರು ಮಾಡ್ತಿರೋ ಕೆಲಸ ತಪ್ಪು ಅನಿಸ್ತದೆ ಕಣ. ಯಾಕ್ಲ ಮಂಜ, ಏನಾಯ್ತ್ಲಾ? ಲೇ, ಊರಲ್ಲಿ ಯಾರ ಮಕ ನೋಡಿದ್ರೆ ಸಾಕು, ಏ ಕಳ್ಳರು ಬಂದ್ರು, ಕಳ್ಳರು ಬಂದ್ರು, ನೋಡ್ ಕಳ್ಳರ ಮಕ್ಳು ಹೋಯ್ತವ್ರೆ ಅಂತ ಹೇಳ್ತಾರೆ ಕಳ್ಳ. ಯಾರ್ಲ ಹಂಗಂತಿದ್ದು? ಲೇ, ಈ ಕಾಳೆಗೌಡ ನೆನ್ನೆ ಸವನ ಆಡ್ ಬಿಚ್ತಿದ್ ನೋಡ್ಬಿಟ್ನಲ್ಲ, ಅದಕ್ಕೆ ಊರ್ ತುಂಬಾ ಹೇಳ್ಕೊಂಬತ್ತವನಿವಾಗ, ಮಂಜ ಶಶಿ ನಾನು ಆಡ್ ಕದಿಯಕ್ ಬಂದಿದ್ರು ಅಂತ. ಅದಕ್ಕೆ ಊರ್ ಜನವೆಲ್ಲ ನಮ್ಗಳ ಮಕ ನೋಡಿದ್ರೆ ಸಾಕು, ಕಳ್ಳನ್ ಮಕ್ಳು ಬಂದ್ರು, ಕಳ್ಳನ್ ಮಕ್ಳು ಬಂದ್ರು ಅಂತ ಕಳ. ಓ, ಹಂಗಾದ್ರೆ ಸರಿ ಬಿಡ್ಲ, ಒಂದ್ ವಾರ ಯಾವ ಕೆಲ್ಸಕ್ಕೂ ಕೈ ಹಾಕೋದ್ ಬೇಡ, ಸುಮ್ಮನೆ ಆಡ್ಕೊಂಡು ಕಾಲೇಜ್ಗೆ ಹೋಗ್ಕೊಂಡಿರಲ್ಲ. ಹ್ಞೂ ಸರಿ, ಹಂಗೆ ಮಾಡೋಣ ಬಿಡು. ಮಂಜಣ್ಣ, ಶಶಿಯಣ್ಣ ಇಬ್ರು ಇಲ್ಲೇ ಇದ್ದೀರಾ? ನಾನು ಎಲ್ಲೆಲ್ಲ ಹುಡುಕೊಂಬಂದೆ, ಎಲ್ಲೂ ಕಾಣಿಸ್ಲಿಲ್ಲ ನೀವು. ಏನ್ ಮಾಡ್ತಾ ಇದ್ದೀರಾ ಇಲ್ಲಿ? ಏ, ಏನಿಲ್ಲ ಕಣಗುಂಡ, ಇಬ್ರು ಏನ್ ಆಟ ಆಡೋಣ ಅಂತ ಮಾತಾಡ್ಕೊಂಡು ನಿಂತಿದ್ದು ಅಷ್ಟೇ. ಅಬ್ಬಾ. ಹೂ ಕಣ್ಲ ಗುಂಡ, ನೀನು ಆಟ ಆಡಕ್ ಬಂದ ನಮ್ ಜೊತೆ? ಹ್ಞೂ ಕಣಣ್ಣ, ಆಟ ಆಡಕ್ ಬಂದ್ವಿ. ಎಷ್ಟೊಂದ್ ದಿನ ಆಗಿತ್ತಲ್ಲ, ಅದಕ್ಕೆ ಬಂದೆ, ಆಟ ಆಡ್ಕೊಂಡು ಹೋಗೋಣ ಒಂದ್ ಅರ್ಧ ಗಂಟೆ ಅಂತ. ಸರಿ ಸರಿ, ಏನ್ ಆಟ ಆಡೋಣ ಇವಾಗ? ಮಂಜಣ್ಣ, ಶಶಿಯಣ್ಣ ಎಲ್ಲಾರು ಸೇರ್ಕೊಂಡು ಕಣ್ಣ ಮುಚ್ಚಿ ಆಡೋಣ. ಇನ್ನೂ ಒಂದಿಬ್ರು ನನ್ನ ಫ್ರೆಂಡ್ಸ್ನ ಕರಿತೀನಿ, ಆಯ್ತಾ? ಹ್ಞೂ ಸರಿ ಆಯ್ತು, ಬೇಗ ಕರ್ಕೊಂಬ ಹೋಗು ಗುಂಡ. ಗುಂಡ, ಗುಂಡ! ಅಯ್ಯೋ, ನಮ್ಮಮ್ಮ ಇಷ್ಟು ಬೇಗ ಹುಡುಕೊಂಬಂದ್ಬಿಟ್ಟೈತಲ್ಲ. ಏ ಗುಂಡ, ನಿಮ್ಮಮ್ಮ ಬರ್ತಿರಂಗೈತ್ ನೋಡ್ಲಾ. ಏ ಗುಂಡ, ಇಲ್ಲಿ ಬಂದಿದ್ಯಾ ಆಗ್ಲೇ ಆಡಕ್ಕೆ? ಆಗ್ಲೇ ನಿಮ್ಮ ಅಪ್ಪಯ್ಯ ಅಲ್ಲಿ ದನಗಳನ್ನ ಹಿಡ್ಕೊಂಬಂದೈತೆ, ಇನ್ನೂ ನೀರೇ ತುಂಬಿಲ್ಲ ನೀನು ಕುಡ್ಸಕ್ಕೆ, ಹಾಲು ಕರಿಯಕ್ಕೆ ಲೇಟ್ ಆಯ್ತು ಅಂತ ಕಾಯ್ತಾ ಇದೆ, ಬಾ ನಿನಗೆ. ಅಮ್ಮ, ಒಂದ್ 10 ನಿಮಿಷ ಆಡ್ಕೊಂಬಂದ್ಬಿಡ್ತೀನಿ ಕಣಮ್ಮ, ಅಪ್ಪ ಹಿಂಗೆ ಹೇಳ್ಬೇಡ. ಏ ಗುಂಡ, ನಿಮ್ಮಪ್ಪ ಅಲ್ಲಿ ನೀರು ತುಂಬಿಲ್ಲ ಅಂತ ಬೈತಾದ್ ನನಗೆ, ನೀನು 10 ನಿಮಿಷ ಬಿಟ್ಕೊಂಬರ್ತೀನಿ ಅಂತೀಯಾ? ಇರು, ಹೋಗಿ ಹೇಳ್ತೀನಿ. ಬೇಡ ಅಮ್ಮ, ಬರ್ತೀನಿ, ಬಾ ಹೋಗೋಣ. ಮಂಜಣ್ಣ, ಶಶಿಯಣ್ಣ, ನಾಳೆ ಬರ್ತೀನಿ, ನನ್ನ ಫ್ರೆಂಡ್ಸ್ನ ಕರ್ಕೊಂಡು ನಾಳೆ ಕಣ್ಣ ಮುಚ್ಚಾಡೋಣ. ಸರಿ ಹೋಗು, ಬಾಯ್. ಬಾಯ್ ಕಣ ಗುಂಡ. ಸರಿ ಬಾರಮ್ಮ, ಹೋಗೋಣ. ಏ ಗುಂಡ, ನಿಮ್ಮ ಅಜ್ಜಿ ನೆನ್ನೆನೆ ಹೇಳಿಲ್ವಾ, ಈ ಮಂಜ ಶಶಿ ಜೊತೆ ಆಡಕ್ ಹೋಗ್ಬೇಡ, ಅವರಿಬ್ರು ಸರಿ ಇಲ್ಲ ಅಂತ? ತಿರ್ಗಾ ಇವ್ರ ಜೊತೆನೇ ಬಂದಿದೀಯ ಆಡಕ್ಕೆ? ಅಮ್ಮ, ಇಲ್ಲ, ನನಗೂ ಬೇಜಾರಾಯ್ತಿತ್ತಲ್ಲ, ಹಿಂಗೆ ಬಂದೆ, ಇವರಿಬ್ರು ಸಿಕ್ಕಿದ್ರು ಕಣಮ್ಮ, ಅದಕ್ಕೆ ಆಡೋಣ ಅಂತ ಇದ್ದೆ ಅಷ್ಟೇ ಕಣಮ್ಮ, ಅಜ್ಜಿಗೆ ಹೇಳ್ಬೇಡ.
ಹ್ಞೂ ಸರಿ ನಡಿ. ಓ ಅಪ್ಪಯ್ಯ ಇಲ್ಲ ಇಲ್ಲಿ. ಅಪ್ಪಯ್ಯ ಬರೋಷ್ಟರಲ್ಲಿ ಬೇಗ ಬೇಗ ನೀರು ತುಂಬಿಡ್ಬೇಕಪ್ಪ. ಇನ್ನೊಂದು 4 ಬಿಂದಿಗೆ ಉಯ್ದ್ರೆ ಸಾಕು.
ಈ ಗುಂಡ ಎಲ್ಲೋಗಿದೆ ಇಷ್ಟೊತ್ತಕ್ಕ? ನೀರು ತುಂಬ್ದಿರಾ? ನನ್ಗೆ ಹಾಲು ಕರಿಯೋಕೆ ಲೇಟ್ ಆಗದೆ.
ಅಪ್ಪ ಅದು ಅದು
ಏನದು ಅದು? ಬೇಗ ತುಂಬು.
ಸರಿ ಕಣಪ್ಪ. ಯಪ್ಪ ಭಾರ ಐತೆ, ಕೊನೆಗೂ ನೀರು ತುಂಬ್ಸಾಯ್ತು. ಅಪ್ಪ ಅಪ್ಪ ನೀರು ತುಂಬ್ಸಾಯ್ತಪ್ಪ.
ಹ್ಞೂ ಸರಿ, ಒಳಗೆ ಹೋಗಿ ಹಾಲು ಕ್ಯಾನ್ ಇಸ್ಕೊಂಬೋಗಿ ನಿಮ್ಮ ಅಮ್ಮನ ಹತ್ರ.
ಹ್ಞೂ ಆಯ್ತು. ಅಮ್ಮ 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 ಅಮ್ಮ, ಎಲ್ಲೋದ್ರು? ಯಾರು ಕಾಣಿಸ್ತಾನೆ ಇಲ್ವಲ್ಲ? ಅಜ್ಜಿ ಅಜ್ಜಿ. ಏ ಗುಂಡ, ಯಾಕೆ ಯಾಕೆ ಅಂಕುಪತ್ತಿದೀಯಲ್ಲ? ಅಜ್ಜಿ, ಅಪ್ಪ ಹಿಂಗೆ ಹಾಲ್ ಕ್ಯಾನ್ ಕೊಡ್ಬೇಕಂತ ಎಲ್ಲಿಟ್ಟಿದ್ದೀರಾ? ಕಾಣಿಸ್ತಾನೆ ಇಲ್ಲ. ಗುಂಡ, ಅಲ್ಲೇ ನೀನ್ ಹಿಂದೆ ತೊಳೆದಿಟ್ಟವಳಲ್ಲ ನಿಮ್ಮಮ್ಮ ಹಾಲ್ ಕ್ಯಾನ, ತಗೊಂಡೋಗಿ ಅಲ್ಲೇ ಐತಲ್ಲ ಹಿಂದ್ಗಡೆ ತಿರುಗಿ ನೋಡು. ಹಾ ಇಲ್ಲೇ ಐತೆ, ನಾನು ಅವಾಗಿಂದ ಹುಡುಕ್ತಾ ಇದ್ದೀನಿ. ಸ್ವಲ್ಪ ಆ ಕಡೆ ಈ ಕಡೆ ಕಣ್ಣಾಡ್ಸಿ ನೋಡ್ಬೇಕು, ಕಾಣ್ತದೆ. ಹೋಗು, ಹೊತ್ತಾಗದೇನೋ ತಗೊಂಡೋಗಿ ಕೊಡೋಗು ಹಾಲು ಕರೀರಿ. ಹ್ಞೂ ಅಪ್ಪ ತಗೋ, ಹಾಲು ಕ್ಯಾನ್ ತಂದಿದ್ದೀನಿ. ಹ್ಞೂ ಕೊಡು.
ಹ್ಞೂ ಕೊಡಿಲಿ. ಏ ಗುಂಡ, ಸೌಂಡ್ ಮಾಡಬೇಡ, ಹಸ ಹಾಲು ಕೊಡಿಯಲ್ಲ ಒದಿತದ ಮೇಲೆ, ಸುಮ್ಮನೆ ಸೈಲೆಂಟಾಗಿ ಕೂತ್ಕೋ.
ಆಯ್ತಪ್ಪ.
ಈ ಗುಂಡ ತಗೋ, ಹಾಲು ಕರ್ದಾಗದೆ ತಗೊಂಡೋಗಿ ಡೈರಿಗೆ ಹಾಕ್ಬಿಟ್ಟು ಬಂದ್ಬಿಡು. ಕರೆಂಟ್ ಬಂದದೆ, ನಾನು ಹಂಗೆ ಒಂಚೂರು ತೋಟಕ್ಕೆ ಹೋಗ್ಬಿಟ್ಟು ನೀರು ಬಿಟ್ಬಿಟ್ಟು ಬರ್ತೀನಿ.
ಆಯ್ತು ಕೊಡಪ್ಪ, ಹಾಕ್ಬಿಟ್ಟು ಬರ್ತೀನಿ. ಲಾ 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 ಲಾ. ಹೇ ಲೋಕಿ ಲೋಕಿ, ಏನ್ ಮಾಡ್ತಾ ಇದ್ದಿಲ್ಲ? ಯಾರದು? ಓ ಗುಂಡ, ಎಲ್ಲ ಹಾಲಕ್ಕ ಕೊಯ್ತಿದೀಯಲ್ಲ? ಹ್ಞೂ ಕಣ್ಲ ಲೋಕಿ, ಬಾರ್ಲಾ ಡೈರಿ ತಕ ಹೋಗ್ಬಿಟ್ಟು ಬರೋಣ, ಹಾಲ್ ಹಾಕ್ಬಿಟ್ಟು ಬರೋಣ ಹಂಗೆಯ. ಏ ನಾನ್ ಬರಲ್ಲಪ್ಪ, ನಮ್ಮಮ್ಮ ಹೂವ ಬಿಡ್ಸು ಅಂತ ಹೇಳೈತೆ, ಅದಕ್ಕೆ ಬಿಡಿಸ್ತಾ ಇದ್ದೆ. ಹೋಗು ನೀನು ಹಾಕ್ಬಿಟ್ಟು ಬರೋಗು. ಲೇ ಹೂವ ಆಮೇಲೆ ಬಿಡಿಸ್ಕೊಳ್ಳಿವಂತೆ ಬಾರ್ಲಾ, ನಾನು ಒಬ್ನೇ ಹೋಗ್ಬೇಕು, ಭಯ ಆಯ್ತದಿ ರೋಡಲ್ಲಿ. ಲೇ ದಿನ ಹಾಕ್ಬಿಟ್ಟು ಬತ್ತಿ ಒಬ್ನೇ ಹೋಗಿ, ಇವತ್ತು ಭಯ ಅಂತ ಸುಳ್ಳು ಹೇಳ್ತಿದೀಯಾ? ಲೇ ಲೋಕಿ, ಇಲ್ಲ ಕಣ್ ಬಾರ್ಲಾ, ಇಬ್ರು ಹೋಗ್ಬಿಟ್ಟು 5 ನಿಮಿಷಕ್ಕೆ ಹಾಕ್ಬಿಟ್ಟು ಬಂದ್ಬಿಡೋಣ ಬಾ. ಹ್ಞೂ ಸರಿ ಇರು, ಬಂದೆ. ಸರಿ ನಡಿಲ ಗುಂಡ, ಬೇಗ ಬೇಗ ಹಾಕ್ಬಿಟ್ಟು ಬರೋಣ. ಲೇ ಗುಂಡ, ನಾನು ಇಲ್ಲೇ ನಿಂತಿರ್ತೀನಿ, ಹೋಗು ಹಾಕ್ಬಿಟ್ಟು ಬಾ ಹೋಗು. ಹ್ಞೂ ಸರಿ ಇರ್ಲ, ಬಂದೆ.
ಸರಿ ಕಣೋ ಗುಂಡ, ಬಾಯ್. ನಾನು ಹೂವು ಬಿಡ್ಸ್ಕೊಂಡು ತಗೊಂಡೋಗ್ತೀನಿ, ನೀನು ಹೋಗು. ಸರಿ ಕಣೋ ಲೋಕಿ, ಬಾಯ್. ನಾಳೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಬೇಗ ಬಂದ್ಬಿಡು ಮನೆ ತಕ್ಕೆ, ಇಬ್ರು ಬೇಗ ಹೋಗೋಣ. ಸರಿ ಆಯಿತು, ಬರ್ತೀನಿ ಬಿಡು, ಬಾಯ್. ಸರಿ ಫ್ರೆಂಡ್ಸ್, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ಇದೇ ಥರ ನೋಡ್ತಾ ದಯವಿಟ್ಟು subscribe ಮಾಡಿಕೊಂಡು support ಮಾಡಿ ಫ್ರೆಂಡ್ಸ್. ಬಾಯ್.